ನಾನು ಹರಿಹರಪುರ ಮಂಜುನಾಥ್. ಹೊಸ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ಸಂಚಿಕೆಯ ಶೀರ್ಷಿಕೆ ranga ಎಂಬ ಸವ್ಯಸಾಚಿ. ನೋಡಿ, ಸವ್ಯಸಾಚಿ ಅಂದರೆ ಅನೇಕ ವಿದ್ಯೆಗಳನ್ನು ಕಲಿತಿರುವವನು ಅಂತ ಒಂದು ಅರ್ಥ ಇದೆ. ranga ಅವರು ಕನ್ನಡದಲ್ಲಿ ಕೇವಲ 8 ವರ್ಷಗಳ ಕಾಲ ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಆದರೆ ಇವತ್ತಿಗೂ ನಾವು ಅವರನ್ನು ನೆನೆಸ್ಕೊಳ್ತೀವಿ. ಯಾಕೆಂದರೆ ಅವರ ಪ್ರತಿಭಾ ಪ್ರದರ್ಶನ, ವೈವಿಧ್ಯಮಯವಾದ ಪಾತ್ರಗಳ ನಿರ್ವಹಣೆ ಆ ರೀತಿಯಲ್ಲಿತ್ತು. 1934 ಕನ್ನಡ ವಾಕ್ಚಿತ್ರ ಪರಂಪರೆ ಆರಂಭವಾದ ವರ್ಷ. ಅದೇ ವರ್ಷ ಬೆಂಗಳೂರಿನಲ್ಲಿ ranga ಅವರು ಜನಿಸ್ತಾರೆ. SSLCವರೆಗೆ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅದಾದ ಮೇಲೆ ಅವರಿಗೆ ಮನೆಯ ತೊಂದರೆಯಿಂದಾಗಿ ಕೆಲಸಕ್ಕೆ ಸೇರಬೇಕಾಗುತ್ತೆ. ಕೇವಲ ತಮ್ಮ 19ನೇ ವಯಸ್ಸಿನಲ್ಲಿ ಅವರು ಹೌಸಿಂಗ್ ಬೋರ್ಡ್ನಲ್ಲಿ ಒಂದು ಸರ್ಕಾರಿ ಕೆಲಸದಲ್ಲಿ ಗುಮಾಸ್ತಿಯಾಗಿ ಸೇರ್ಕೋತಾರೆ. ನೋಡಿ, ಆವತ್ತಿನ ಯುವಕರಿಗೆ ಅವರು ಸರ್ಕಾರಿ ಕೆಲಸದಲ್ಲಿರಲಿ, ಖಾಸಗಿ ಸಂಸ್ಥೆಯಲ್ಲಿ ಕೆಲಸದಲ್ಲಿರಲಿ, ಈ ನಾಟಕ, ಸಿನಿಮಾ ಇವುಗಳ ಹುಚ್ಚು ಬಹಳ ಇತ್ತು. ಯಾಕೆಂದರೆ ತಂತ್ರಜ್ಞಾನ ಇದ್ದಿದ್ದೇ ಅಷ್ಟರ ಮಟ್ಟಿಗೆ. ranga ಅವರು ವಾಹಿನಿ ಕಲಾವಿದರು ಅಂತ ಒಂದು ನಾಟಕ ತಂಡವನ್ನು ಕಟ್ತಾರೆ. ಅಲ್ಲಿ ಮದುವೆ ಮಾರ್ಕೆಟ್, ಜನ್ಮಭೂಮಿ ಈ ರೀತಿಯ ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಹೋಗ್ತಾರೆ. ಅದಾದ ಮೇಲೆ ಕರ್ನಾಟಕದ ಒಂದು ಸುಪ್ರಸಿದ್ಧ ನಾಟಕ ಮಂಡಳಿ ಹಿರಣ್ಣಯ್ಯ ಮಿತ್ರ ಮಂಡಳಿಯಲ್ಲಿ ಲಂಚಾವತಾರ ನಾಟಕದಲ್ಲಿ ಒಬ್ಬ ತೆರಿಗೆ ಅಧಿಕಾರಿಯಾಗಿ ಅವರು ಒಂದಷ್ಟು ನಾಟಕಗಳಲ್ಲಿ ಅಭಿನಯಿಸ್ತಾರೆ. ಹೀಗೆ ಅವರಿಗೆ ನಾಟಕ ರಂಗದ ನಂಟು ಬೆಳೆಯುತ್ತೆ. ಆ ಹೊತ್ತಿಗಾಗಲೇ ಕನ್ನಡದಲ್ಲಿ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ, ಕಲಾವಿದರು ಬೇಕಾಗ್ತಾ ಇರ್ತಾರೆ. ನಿರ್ದೇಶಕರಿಗೆ ಯಾವುದೇ ಒಂದು ಚಿತ್ರಕ್ಕೆ ಕಲಾವಿದರು ಬೇಕು ಅಂದಾಗ ನೆನಪಾಗ್ತಾ ಇದ್ದಿದ್ದೇ ನಾಟಕ ranga. ಹಾಗಾಗಿ ಯಾವುದೇ ಹವ್ಯಾಸಿ ವೃತ್ತಿ ನಾಟಕ ಮಂಡಳಿಗಳಲ್ಲಿ ಅಭಿನಯವನ್ನು ನೋಡಿ ಆ ಕಲಾವಿದರನ್ನು ತಮ್ಮ ಚಿತ್ರಗಳಿಗೆ ಆರಿಸ್ಕೊಳ್ಳುವಂಥ ಒಂದು ಪ್ರವೃತ್ತಿ ಆವತ್ತಿನ ಕಾಲದಲ್ಲಿತ್ತು. ಬಹುತೇಕ ಆ ಕಾಲದ ಕಲಾವಿದರೆಲ್ಲರೂ ಆ ರೀತಿಯಾಗಿ ಚಿತ್ರರಂಗಕ್ಕೆ ಬಂದವರೇನೆ. 1965ರಲ್ಲಿ ranga ಅವರ ಅಭಿನಯವನ್ನು ನೋಡಿ ಹಿರಿಯ ನಿರ್ದೇಶಕರಾದ SKA Chari ಅವರು ತಮ್ಮ ಮಾವನ ಮಗಳು ಚಿತ್ರದಲ್ಲಿ ಒಂದು ಗಂಭೀರವಾದ ಪಾತ್ರವನ್ನು ಕೊಡ್ತಾರೆ. ಅದನ್ನು ranga ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ. ಅದಾದ ಮೇಲೆ ಅವರಿಗೆ ಎರಡನೇ ಚಿತ್ರ ಸಿಕ್ಕಿದ್ದೇ rajkumar ಅವರ ಜೊತೆ ಪ್ರೇಮಮಯಿ ಚಿತ್ರ. ಆ ಚಿತ್ರದಲ್ಲಿ ಅವರದ್ದು ಹಾಸ್ಯ ಪಾತ್ರ. ಪ್ರೇಮಮಯಿ ಚಿತ್ರದ ನಂತರ rajkumar ಹಾಗೂ ranga ಅವರ ಕಾಂಬಿನೇಷನ್ನಲ್ಲಿ ಸುಮಾರು 9-10 ಚಿತ್ರಗಳು ಬರುತ್ತೆ. ಮಧುಮಾಲತಿ, ಪುನರ್ಜನ್ಮ, ಮನಸ್ಸಾಕ್ಷಿ, ಮನಸ್ಸಿದ್ದರೆ ಮಾರ್ಗ, ಹಣ್ಣೆಲೆ ಚಿಗುರಿದಾಗ, ಮಾರ್ಗದರ್ಶಿ, CID Rajanna, ಹೀಗೆ ಒಂದೊಂದು ಚಿತ್ರದಲ್ಲೂ ranga ಅವರ ಪಾತ್ರ ನಿರ್ವಹಣೆ ವಿಭಿನ್ನ ರೀತಿಯಲ್ಲಿ ಮೂಡಿಬರುತ್ತೆ. ಪ್ರತಿಯೊಬ್ಬ ಕಲಾವಿದನಿಗೂ ಚಿತ್ರರಂಗದಲ್ಲಿ ಯಾರಾದರೂ ಒಬ್ಬರು ಗಾಡ್ ಫಾದರ್ ಇರಬೇಕು. ಅಂದರೆ ಯಾವುದೇ ಗಾಡ್ ಫಾದರ್ ಇದ್ದರೂ ಪ್ರತಿಭೆ ಇಲ್ಲದೇ ಇದ್ದರೆ ಅವನು ಮುಂದುವರಿಯೋದಕ್ಕೆ ಸಾಧ್ಯವೇ ಇಲ್ಲ.
ಆ ಕಾಲದಲ್ಲಿ ಗಾಡ್ ಫಾದರ್ ಅಂದರೆ ಅವರ ಪ್ರತಿಭೆಯನ್ನು ಗುರುತಿಸಿ ತಮ್ಮ ಚಿತ್ರಗಳಲ್ಲಿ ಅವರಿಗೆ ಅವಕಾಶ ಮಾಡಿಕೊಡುವಂಥ ಒಬ್ಬ ನಿರ್ಮಾಪಕ ನಿರ್ದೇಶಕರು ಬೇಕಾಗ್ತಾರೆ. ranga ಅವರ ಪಾಲಿಗೆ ಎಂ.ಆರ್. ವಿಠಲ್ ಅವರು ಆ ರೀತಿಯ ಗಾಡ್ ಫಾದರ್ ಆಗಿ ಮೂಡಿ ಬರ್ತಾರೆ. ಅವರ ಪ್ರೇಮಮಯಿ ಚಿತ್ರದ ನಂತರ ಮನಸ್ಸಾಕ್ಷಿ, ಮನಸ್ಸಿದ್ದರೆ ಮಾರ್ಗ, ಹಣ್ಣೆಲೆ ಚಿಗುರಿದಾಗ, ನಕ್ಕರದೇ ಸ್ವರ್ಗ, ಹೀಗೆ ಅನೇಕ ಚಿತ್ರಗಳಲ್ಲಿ ranga ಅವರ ಪ್ರತಿಭೆಯನ್ನು ಎಂ.ಆರ್. ವಿಠಲ್ ಅವರು ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ. ranga ಅವರ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಾಗೋದು ಪುಟ್ಟಣ್ಣ ಕಣಗಾಲವರ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರ. ನಾಗರಹಾವು ಚಿತ್ರದಲ್ಲಿ ಪುಟ್ಟಣ್ಣ ಅವರು ಒಂದು ಪ್ರಯೋಗವನ್ನು ಮಾಡ್ತಾರೆ. ಮೂರು ಜನ ಖಳನಾಯಕರು, ಒಬ್ಬರು ranga, ಇನ್ನೊಬ್ಬರು ವಜ್ರಮುನಿ, ಮತ್ತೊಬ್ಬರು ಭದ್ರಾಚಲಂ. ಈ ಮೂರೂ ಜನರನ್ನು ಕಥೆಗೆ ಮುಖ್ಯವಾದ ತಿರುವನ್ನು ಕೊಡುವಂಥ ಪಾತ್ರಗಳು, ಆದರೆ ಹಾಸ್ಯದ ಹೊನಲನ್ನು ಹರಿಸುವಂಥ ಪಾತ್ರಗಳನ್ನು ಆ ಮೂರು ಕಲಾವಿದರಿಗೆ ಕೊಡ್ತಾರೆ. ಚಿಕ್ಕದಾದರೂ ಕೂಡ ಆ ಪಾತ್ರಗಳು ಇವತ್ತಿಗೂ ಕನ್ನಡಿಗರ ನೆನಪಲ್ಲಿ ಉಳಿದಿವೆ. ಇದನ್ನು ನೋಡಿದಾಗ ನಮಗೆ ಸಿದ್ಧಲಿಂಗಯ್ಯನವರು ಭೂತಯ್ಯನ ಮಗ ಅಯ್ಯು ಚಿತ್ರದಲ್ಲಿ ದಿನೇಶ್, BM Venkatesh, Dhirendra Gopal ಇವರನ್ನೆಲ್ಲ ಬಳಸ್ಕೊಂಡ ರೀತಿ ನೆನಪಾಗುತ್ತೆ. ಎಡಕಲ್ಲು ಗುಡ್ಡದ ಮೇಲೆ ranga, ಜಯಂತಿ, ಆರತಿ, ಚಂದ್ರಶೇಖರ್ ಹಾಗೂ ಶಿವರಾಮ್ ಹೀಗೆ ಕೇವಲ 5 ಮುಖ್ಯ ಪಾತ್ರಗಳನ್ನು ಇಟ್ಕೊಂಡು ಹೆಣೆದಂಥ ಒಂದು ಕತೆ. ಅದರ ಮೂಲ ಕಥೆ ಭಾರತಿ ಸುತ ಅವರ ಅದೇ ಹೆಸರಿನ ಕಾದಂಬರಿ. ವಿವಾಹೇತರ ಸಂಬಂಧವನ್ನು ಕುರಿತಂಥ ಸೂಕ್ಷ್ಮವಾದ ಆ ಚಿತ್ರಕ್ಕೆ ಆ ಕಾಲದಲ್ಲಿ ಎ ಸರ್ಟಿಫಿಕೇಟ್ ಸಿಕ್ಕಿತ್ತು. ನೋಡಿ, ಇವತ್ತೆಲ್ಲ ಎ ಸರ್ಟಿಫಿಕೇಟ್ ಸಿಕ್ಕಿದ್ರೆ ನಿರ್ದೇಶಕರು, ನಿರ್ಮಾಪಕರು ಒಂದು ರೀತಿಯಲ್ಲಿ ಗೋಳಾಡ್ತಾರೆ. ಯಾಕೆಂದರೆ TV rights ಸಿಕ್ಕೋದಿಲ್ಲ, ಬೇರೆ ಕಡೆಗಳಲ್ಲಿ ಅದಕ್ಕೆ ಯಾವುದೇ ರೀತಿಯಲ್ಲಿ ಸಿನಿಮಾ ಪ್ರಮೋಟ್ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ. ಆದರೆ ಆ ಕಾಲದಲ್ಲಿ ಪುಟ್ಟಣ್ಣನವರು ಆ ರೀತಿ ಯೋಚನೆ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಅವರು ತೆಗೆದುಕೊಂಡಂಥ ಸಬ್ಜೆಕ್ಟೇ ಆ ರೀತಿಯಲ್ಲಿತ್ತು. ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದಲ್ಲಿ ranga ಅವರ ಪಾತ್ರ ಒಬ್ಬ ಮಿಲಿಟರಿ ನಿವೃತ್ತ ಕ್ಯಾಪ್ಟನ್. ಆತ ಯುದ್ಧದಲ್ಲಿ ಗಾಯಗೊಂಡು ತನ್ನ ಪುರುಷತ್ವವನ್ನು ಕಳ್ಕೊಂಡಿರ್ತಾನೆ. ತನ್ನ ಹೆಂಡತಿಗೆ ಸುಖವನ್ನು ಕೊಡಲಾರದಂಥ ಒಬ್ಬ ಗೃಹಸ್ಥನ ಪಾತ್ರದಲ್ಲಿ ತುಂಬ ಅದ್ಭುತವಾದ ಅಭಿನಯವನ್ನು ranga ಅವರು ನೀಡಿದ್ದಾರೆ. ಆ ಚಿತ್ರದಲ್ಲಿ ಅವರಿಗೆ ಸರಿಸಮನಾಗಿ ಒಂದು ವಿವಾಹೇತರ ಸಂಬಂಧಕ್ಕೆ ಹಂಬಲಿಸುವ ಒಬ್ಬ ಗೃಹಿಣಿಯಾಗಿ ಜಯಂತಿಯವರು ಕೂಡ ಅದ್ಭುತವಾದ ಅಭಿನಯವನ್ನು ನೀಡಿದ್ದಾರೆ. ranga ಅವರು 19ನೇ ವರ್ಷಕ್ಕೆ ಸರ್ಕಾರಿ ಕೆಲಸದಲ್ಲಿ ಸೇರಿಕೊಂಡರೂ ಕೂಡ 13 ವರ್ಷಗಳ ಕಾಲ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ಅದಾದ ಮೇಲೆ ಅವರಿಗೆ ಚಿತ್ರಗಳಲ್ಲಿ ಅವಕಾಶ ದೊರೆಯೋದಕ್ಕೆ ಆರಂಭ ಆದಮೇಲೆ 200 ರೂಪಾಯಿಗಳ ತಿಂಗಳ ಸಂಬಳದ ಆ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಹೊರಗೆ ಬರ್ತಾರೆ, ಚಿತ್ರಗಳಲ್ಲೇ ತೊಡಗಿಕೊಳ್ತಾರೆ. ಕೆಲವು ಚಿತ್ರಗಳಲ್ಲಿ ranga ಅವರಿಗೆ ನಾಯಕನ ಪಾತ್ರ ಕೂಡ ದೊರೆಯುತ್ತೆ. ಬಾಳಪಂಜರ, ಜ್ವಾಲಾಮೋಹಿನಿ ಇವು ಅವರ ನಾಯಕತ್ವದ ಕೆಲವು ಚಿತ್ರಗಳು. ranga ಅವರ ವೈಶಿಷ್ಟ್ಯ ಅಂದರೆ ಅವರ ಮುಖಭಾವ ಹಾಸ್ಯ ಪಾತ್ರಗಳಿಗೆ, ಖಳನ ಪಾತ್ರಗಳಿಗೆ, ಪೋಷಕ ಪಾತ್ರಗಳಿಗೆ ಎಲ್ಲದಕ್ಕೂ ಹೊಂದಿಕೆಯಾಗುವ ರೀತಿಯಲ್ಲಿತ್ತು. ಜೊತೆಯಲ್ಲಿ ಅವರ ಕಂಚಿನ ಕಂಠ, ಆಮೇಲೆ ಪಾತ್ರದ ಆಳವನ್ನು ಅರಿತು ಅಭಿನಯಿಸುವಂಥ ಒಂದು ತಾಕತ್ತು ಅವರಲ್ಲಿ ಇದ್ದಿದ್ದರಿಂದ ಅವರು ಕೇವಲ 8 ವರ್ಷಗಳು ಚಿತ್ರರಂಗದಲ್ಲಿ ಇದ್ದರೂ ಕೂಡ ಇವತ್ತಿಗೂ ಅವರನ್ನು ನಾವೆಲ್ಲ ನೆನೆಸಿಕೊಳ್ಳುವ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಮನೆ ಮಾಡಿದ್ದಾರೆ. 1973ನೇ ಇಸ್ವಿ ಜುಲೈ 22ನೇ ತಾರೀಕು ಕೆಂಗಲ್ ಹನುಮಂತಯ್ಯ ಜೋಡಿ ರಸ್ತೆಯಲ್ಲಿ ಸ್ಕೂಟರ್ನಲ್ಲಿ ಹೋಗುವಾಗ ಒಂದು ಮೋಟರ್ ಬೈಕ್ ಡಿಕ್ಕಿ ಹೊಡೆದು ranga ಅವರು ಗಾಯಗೊಳ್ತಾರೆ. ಮೊದಲಿಗೆ ಅವ್ರನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿಂದ ಬೌರಿಂಗ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಯೂ ಆಗದೆ ಕೊನೆಗೆ ನಿಮ್ಹಾನ್ಸ್ಗೆ ಸೇರಿಸ್ತಾರೆ. ಆದರೆ ಮರುದಿನ ಜುಲೈ 23ನೇ ತಾರೀಕು 1973ನೇ ಇಸ್ವಿಯಲ್ಲಿ ಅವರ ಪ್ರಾಣಪಕ್ಷಿ ಹಾರಿ ಹೋಗುತ್ತೆ. ತಂದೆ, ತಾಯಿ, ಪತ್ನಿ, 8 ತಿಂಗಳ ಅವಳಿ ಹಸುಗೂಸುಗಳು ಸೇರಿದಂತೆ 5 ಜನ ಗಂಡು ಮಕ್ಕಳು, ಇಷ್ಟೂ ಜನರನ್ನು ತಬ್ಬಲಿಯನ್ನಾಗಿ ಮಾಡಿ ranga ಅವರು ನಮ್ಮಿಂದ ದೂರ ಹೊರಟು ಹೋಗ್ತಾರೆ. ಎಡಕಲ್ಲು ಗುಡ್ಡದ ಮೇಲೆ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಆದರೆ ಆ ಯಶಸ್ಸನ್ನು ನೋಡೋದಕ್ಕೆ ranga ಅವರು ಬದುಕಿರೋದಿಲ್ಲ. ಯಾಕೆಂದರೆ ಅವರ ಮರಣಾನಂತರ ಆ ಚಿತ್ರ ಬಿಡುಗಡೆಯಾಗುತ್ತೆ. ಅದೇ ರೀತಿಯಲ್ಲಿ ಕೌಬಾಯ್ ಕುಳ್ಳ ಹಾಗೂ ಮನೆ ಬೆಳಗಿದ ಸೊಸೆ ಈ ಚಿತ್ರಗಳು ಕೂಡ ಅವರ ಮರಣಾನಂತರದಲ್ಲಿ ಬಿಡುಗಡೆಯನ್ನು ಕಾಣ್ತವೆ. ನೋಡಿ, ranga ಅವರ ವೈವಿಧ್ಯಪೂರ್ಣವಾದ ಪಾತ್ರಗಳಿಗೆ ಈ ಚಿತ್ರಗಳೇ ಸಾಕ್ಷಿ. ಎಡಕಲ್ಲು ಗುಡ್ಡದ ಮೇಲೆ, ಮನೆ ಬೆಳಗಿದ ಸೊಸೆ, ಕೌಬಾಯ್ ಕುಳ್ಳ ಎಲ್ಲ ಚಿತ್ರಗಳಲ್ಲೂ ಅವರದ್ದು ವಿಭಿನ್ನವಾದ ಪಾತ್ರ ನಿರ್ವಹಣೆ. ಹಿಂದೊಮ್ಮೆ ಕನ್ನಡದಲ್ಲಿ ಸಂಚಲನವನ್ನೇ ಮೂಡಿಸಿದಂಥ ಚಿತ್ರ ಜಗನ್ಮೋಹಿನಿ, ಡಿ ಶಂಕರ್ ಸಿಂಗ್ ಅವರದ್ದು. ಅವರು ಆ ಸಿನಿಮಾ ಕಥೆಯನ್ನು ಆಧರಿಸಿ 1972-73ರಲ್ಲಿ ಜ್ವಾಲಾಮೋಹಿನಿ ಅಂತ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ ranga ಅವರಿಗೆ ನಾಯಕನ ಪಾತ್ರ, ರಾಜಶ್ರೀ ಅವರು ನಾಯಕಿ. ಆದರೆ ಆ ಚಿತ್ರ ಕೂಡ ಬಿಡುಗಡೆ ಆಗುವ ಹೊತ್ತಿಗೆ ranga ಅವರು ಈ ಲೋಕದಲ್ಲಿ ಇರೋದಿಲ್ಲ. ಆ ಚಿತ್ರವನ್ನು ಇವತ್ತು ನೀವು ನೋಡಬಹುದು. ಅದರ ಟೈಟಲ್ ಕಾರ್ಡ್ನಲ್ಲಿ ranga ಅವರಿಗೆ ಒಂದು ಅಶ್ರುತರ್ಪಣವನ್ನು ಆ ಚಿತ್ರತಂಡದವರು ಸಲ್ಲಿಸಿದ್ದಾರೆ. ranga ಅವರ ಅಕಾಲಿಕ ಮರಣದಿಂದಾಗಿ ಹೊನ್ನಿ ಮದುವೆ, ನಮ್ಮ ಊರ ದೇವರು, ಸರ್ಪಕಾವಲು ಈ ಚಿತ್ರಗಳು ಅರ್ಧಕ್ಕೆ ನಿಂತು ಹೋಗ್ತವೆ. ಆ ದಿನಗಳಲ್ಲಿ ಅನೇಕ ಕಲಾವಿದರ ಈ ರೀತಿಯ ಅಕಾಲ ಮರಣದಿಂದಾಗಿ ಚಿತ್ರಗಳಲ್ಲಿ ಅವರ ಪಾತ್ರ ಅಪೂರ್ಣವಾಗ್ತಾ ಇತ್ತು. ಅದನ್ನು ಸರಿದೂಗಿಸಬೇಕಾದ್ರೆ ನಿರ್ದೇಶಕರು ಏನೆಲ್ಲ ಸರ್ಕಸ್ಗಳನ್ನು ಮಾಡಿ ಆ ಸಿನಿಮಾ ಬಿಡುಗಡೆ ಮಾಡಬೇಕಾಗ್ತಿತ್ತು. ನಾಗಪ್ಪ ಅವರ ಸಾವಿನ ನಂತರ ಕೂಡ ಕೆಲವು ಚಿತ್ರಗಳಿಗೆ ಈ ರೀತಿಯ ಸಮಸ್ಯೆ ಉಂಟಾಗಿದ್ದಿದೆ. ranga ಅವರು ನಮ್ಮನ್ನು ಅಗಲಿದ ಕಾಲದಲ್ಲಿ rajkumar ಅವರು ಮದ್ರಾಸ್ನಲ್ಲಿರ್ತಾರೆ. ಯಾವಾಗ ತಮ್ಮ ಸಹ ಕಲಾವಿದನ ಈ ಅಕಾಲ ಮರಣದ ಸುದ್ದಿ ಅವರಿಗೆ ಗೊತ್ತಾಗುತ್ತೋ ತಕ್ಷಣ ಅವರು ವಿಮಾನದಲ್ಲಿ ತಮ್ಮ ಪತ್ನಿ ಸಮೇತರಾಗಿ ಬರ್ತಾರೆ. ಬಂದು ಮನೆಯ ಒಬ್ಬ ಹಿರಿಯ ತನ್ನ ಮನೆಯ ಒಬ್ಬ ಸದಸ್ಯನನ್ನು ಕಳೆದುಕೊಂಡಾಗ ಯಾವ ರೀತಿ ಅವರ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ತಾರೋ ಆ ರೀತಿಯಲ್ಲಿ rajkumar ಅವರು ಜವಾಬ್ದಾರಿಯುತವಾಗಿ ಅಲ್ಲಿ ಬಂದು ತಮ್ಮ ಅಂತಿಮ ನಮನವನ್ನು ಸಲ್ಲಿಸ್ತಾರೆ. rajkumar ಅವರು ಯಾವತ್ತೂ ಅಷ್ಟೇ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಕಲಾವಿದರು ಕಷ್ಟದಲ್ಲಿರಲಿ, ಕಾಯಿಲೆಯಲ್ಲಿರಲಿ, ಅಕಾಲ ಮರಣಕ್ಕೆ ತುತ್ತಾಗಲಿ ಅಥವಾ ಸಹಜ ಮರಣಕ್ಕೆ ತುತ್ತಾಗಲಿ, ಅಲ್ಲಿ ಹೋಗಿ ತಮ್ಮ ಒಂದು ಭಾವನೆಯನ್ನು ವ್ಯಕ್ತಪಡಿಸುವುದನ್ನು ಒಂದು ಅಭ್ಯಾಸವನ್ನಾಗಿ ಮಾಡ್ಕೊಂಡಿರ್ತಾರೆ. ಅದು ಸಹಜವಾಗಿ ಅವರ ವ್ಯಕ್ತಿತ್ವದಲ್ಲಿ ಬಂದಿದ್ದೇ ಹೊರತು ಯಾವುದೇ ತೋರಿಕೆಗಾಗಿ ಅವರು ಅದನ್ನು ಮಾಡ್ತಾ ಇರಲಿಲ್ಲ. ranga ಅವರಂಥ ಪ್ರತಿಭೆ ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಕಾಲ ದಕ್ಕಬೇಕಾಗಿತ್ತು. ಯಾಕೆಂದರೆ ತಮ್ಮ ಸರ್ಕಾರಿ ಕೆಲಸವನ್ನು ಬಿಟ್ಟು ನಾಟಕರಂಗದ ಅನುಭವವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಅವರು ಚಿತ್ರರಂಗಕ್ಕೆ ಬಂದು ಕೇವಲ 8 ವರ್ಷದಲ್ಲಿ 50 ಚಿತ್ರಗಳಲ್ಲಿ ಅಭಿನಯಿಸಿ ನಮ್ಮನ್ನು ರಂಜಿಸಿದ್ದಾರೆ. ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಅವರು ತಮ್ಮ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಅದರಿಂದಾಗಿಯೇ ನಾವು ಇವತ್ತು ಅವರನ್ನು ನೆನೆಸ್ಕೊಳ್ತಾ ಇರೋದು ಅಂತ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.